ಥೈಲ್ಯಾಂಡ್ನಿಂದ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ challenging star darshan. 10 ದಿನಗಳ ಡೆವಿಲ್ ಶೂಟಿಂಗ್ ಮುಗಿಸಿ ರಿಟರ್ನ್ ಆಗಿದ್ದಾರೆ. ಪತ್ನಿ ಜೊತೆ ಬೆಂಗಳೂರಿಗೆ ಬಂದಿಳಿದಿದ್ದಾರೆ ನಟ darshan. ಥೈಲ್ಯಾಂಡ್ನಿಂದ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ ನಟ darshan. 10 ದಿನಗಳ ಡೆವಿಲ್ ಶೂಟಿಂಗ್ ಮುಗಿಸಿ ರಿಟರ್ನ್ ಆಗಿದ್ದಾರೆ. ಇನ್ನು ಪತ್ನಿ ಜೊತೆ ಬೆಂಗಳೂರಿಗೆ ಬಂದಿಳಿದಿದ್ದಾರೆ challenging star darshan. ಥೈಲ್ಯಾಂಡ್ನಲ್ಲಿ ಡೆವಿಲ್ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ರು. ಇನ್ನು ತಡರಾತ್ರಿ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಡಿ ಗ್ಯಾಂಗ್ ಬೇಲ್ ಭವಿಷ್ಯ ನಿರ್ಧಾರವಾಗಲಿದೆ. ಥೈಲ್ಯಾಂಡ್ನಿಂದ ಬೆಂಗಳೂರಿಗೆ ಬಂದಿದ್ದಾರೆ darshan. 10 ದಿನಗಳ ಡೆವಿಲ್ ಶೂಟಿಂಗ್ ಮುಗಿಸಿ ರಿಟರ್ನ್ ಆಗಿದ್ದಾರೆ. ಇನ್ನು ಪತ್ನಿ ಜೊತೆ ಬೆಂಗಳೂರಿಗೆ ಬಂದಿರುವಂಥದ್ದು. ಥೈಲ್ಯಾಂಡ್ನಲ್ಲಿ ಡೆವಿಲ್ ಶೂಟಿಂಗ್ನಲ್ಲಿದ್ದರು darshan ಅವರು. ಇನ್ನು ತಡರಾತ್ರಿ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಡಿ ಗ್ಯಾಂಗ್ ಬೇಲ್ ಭವಿಷ್ಯ ನಿರ್ಧಾರವಾಗಲಿದೆ. ಥೈಲ್ಯಾಂಡ್ನಲ್ಲಿ ಡೆವಿಲ್ ಚಿತ್ರದ ಸಾಂಗ್ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ರು darshan ಅವರು. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಜಾಮೀನಿನ ಭವಿಷ್ಯ ಇರುವಂಥದ್ದು. ಹೀಗಾಗಿ ಫುಲ್ ಟೆನ್ಷನ್ನಲ್ಲೇ darshan ಎಂಟ್ರಿ ಕೊಟ್ಟಿದ್ದಾರೆ ಬೆಂಗಳೂರಿಗೆ. ಇನ್ನು ದರ್ಶನ್ಗೆ ಮತ್ತೆ ಜೈಲು ಹಕ್ಕಿಗಳ ಗೂಡಿಗೆ ಸೇರ್ತೀನಾ ಎನ್ನುವಂಥ ಭಯ ಕಾಡ್ತಿದ್ಯಾ ಎನ್ನುವಂಥ ಪ್ರಶ್ನೆ. ಏಕೆಂದರೆ ಈ ಹಿಂದೆ ಅವ್ರ ಮುಖದಲ್ಲಿ ಇದ್ದಂಥ ತೇಜಸ್ಸು ಈಗ ಕಾಣಿಸ್ತಾ ಇಲ್ಲ. ಹಲವು ಸಮಸ್ಯೆಗಳನ್ನು ತಲೆಯಲ್ಲಿ ತುಂಬಿಕೊಂಡಿರೋ ಥರ ಇತ್ತು darshan ಅವರ ಮುಖ. ಇನ್ನು ಹೈಕೋರ್ಟ್ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು ಪೊಲೀಸ್ ಇಲಾಖೆ. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಏನು ನಿರ್ಧಾರ ಆಗುತ್ತೆ ಅನ್ನೋದಾಗಿ darshan ಈಗ ಯೋಚನೆಯನ್ನ ಮಾಡ್ತಿರುವಂತಿದೆ. ಇನ್ನು ಹೈಕೋರ್ಟ್ನಲ್ಲಿ ಕಾಟೇರನಿಗೆ ರಿಲೀಫ್ ಸಿಕ್ಕಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ದಾಸನ ಅರ್ಜಿ ಸೈಲೆಂಟ್ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಿರ್ಧಾರ ಆಗಲಿದೆ darshan ಬೇಲ್ ಅರ್ಜಿ ಭವಿಷ್ಯ. ಸುಪ್ರೀಂ ಕೋರ್ಟ್ darshan ಅರ್ಜಿ ಪುರಸ್ಕರಿಸಿದ್ರೆ ಮನೆಗೆ ಹೋಗ್ತಾರೆ, ಇಲ್ದಿದ್ರೆ ಮತ್ತೆ ಜೈಲೇ ಗತಿಯಾಗುತ್ತೆ. ಹೀಗಾಗಿ ಸಾಕಷ್ಟು ಯೋಚನೆಗಳನ್ನ ತಲೆಯಲ್ಲಿ ತುಂಬಿಕೊಂಡು ಬರ್ತಾ ಇರೋ ರೀತಿ ಇದೆ ಅವರ ಮುಖ. ಥೈಲ್ಯಾಂಡ್ನಲ್ಲಿ 10 ದಿನಗಳ ಕಾಲ ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ರು darshan. ನಿನ್ನೆ ತಡರಾತ್ರಿ ಕೆಂಪೇಗೌಡ ಏರ್ಪೋರ್ಟ್ಗೆ ಥೈಲ್ಯಾಂಡ್ನಿಂದ ಬಂದಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಡಿ ಗ್ಯಾಂಗ್ ಬೇಲ್ ಭವಿಷ್ಯ ನಿರ್ಧಾರವಾಗಲಿದೆ. ಇನ್ನೊಂದು 8-10 ದಿನದಲ್ಲಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪನ್ನ ನೀಡಲಿದೆ. ಇನ್ನು ಹೈಕೋರ್ಟ್ ಮಾಡಿದ ತಪ್ಪನ್ನ ನಾವು ಮಾಡಲ್ಲ ಅಂತ ಬೇರೆ ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು. ಹೀಗಾಗಿ ದರ್ಶನ್ಗೆ ಟೆನ್ಷನ್ ಮೇಲೆ ಟೆನ್ಷನ್ ಕಾಡ್ತಾ ಇದೆ. ಥೈಲ್ಯಾಂಡ್ನಲ್ಲಿ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ರು. ತಡರಾತ್ರಿ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ. ಪತ್ನಿ ಜೊತೆ ಬೆಂಗಳೂರಿಗೆ ಬಂದಿದ್ದಾರೆ ನಟ darshan. ಇನ್ನೇನು ಕೆಲವೇ ದಿನಗಳಲ್ಲಿ ಇವರ ಒಂದು ಬೇಲ್ ಭವಿಷ್ಯ ನಿರ್ಧಾರವಾಗಲಿದೆ. ಹೈಕೋರ್ಟ್ ಇವರಿಗೆ ಷರತ್ತುಬದ್ಧ ಜಾಮೀನನ್ನ ನೀಡಿತ್ತು. ತದನಂತರದಲ್ಲಿ ಈ ಜಾಮೀನನ್ನ ಪ್ರಶ್ನಿಸಿ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು.
ಇನ್ನು ಸುಪ್ರೀಂ ಕೋರ್ಟ್ನ ತೀರ್ಪು ಏನು ಬರುತ್ತೋ ಅದರ ಮೇಲೆ darshan ಅವರ ಜಾಮೀನಿನ ಭವಿಷ್ಯ ನಿಂತಿರುವಂಥದ್ದು. ಜಾಮೀನು ರದ್ದಾದರೆ ಮತ್ತೆ darshanಗೆ ಜೈಲೇ ಫಿಕ್ಸ್ ಆಗುತ್ತೆ. ಹೀಗಾಗಿ ಫುಲ್ ಟೆನ್ಷನ್ನಲ್ಲೇ ದಾಸನ ಎಂಟ್ರಿ ಆಗಿದೆ. darshanಗೆ ಮತ್ತೆ ಜೈಲು ಹಕ್ಕಿಗಳ ಗೂಡಿಗೆ ಸೇರ್ತೀನಾ ಎನ್ನುವಂತಹ ಭಯ ಕಾಡ್ತಾ ಇದೆ. ಯಾಕಂದರೆ ಅವ್ರ ಮುಖ ಅದೇ ರೀತಿ ಕಾಣಿಸ್ತಾ ಇದೆ. ಈ ಹಿಂದೆ ಇದ್ದಂತಹ ತೇಜಸ್ಸು ಅವ್ರ ಮುಖದಲ್ಲಿ ಇರಲಿಲ್ಲ. ಹಲವು ಸಮಸ್ಯೆಗಳನ್ನು ತಲೆಯಲ್ಲಿ ತುಂಬಿಕೊಂಡಿದ್ದಾರೆ darshan ಅವರು. ಹೈಕೋರ್ಟ್ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು ಪೊಲೀಸ್ ಇಲಾಖೆ ಜೊತೆಗೆ ರಾಜ್ಯ ಸರ್ಕಾರ. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಏನು ನಿರ್ಧಾರ ಆಗುತ್ತೆ ಎನ್ನುವಂಥ ಟೆನ್ಷನ್ ಅವ್ರನ್ನ ಸಹಜವಾಗಿಯೇ ಕಾಡ್ತಾ ಇದೆ. ಹೈಕೋರ್ಟ್ನಲ್ಲಿ darshan ಅವರಿಗೆ ರಿಲೀಫ್ ಸಿಕ್ಕಿತ್ತು, ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ದಾಸನ ಅರ್ಜಿ ಸೈಲೆಂಟ್ ಆಗಿದೆ.
ಓಕೆ, ಆನೇಕಲ್ ಹೋಗೋಣ. ಆನೇಕಲ್ ರೈಟ್. ನಾವು ಅಲ್ಲೇ ಸ್ಕೂಲ್ ಪಾಪರು ಯಾವ್ದು?